ಹದಿನೈದು ಕೋಟಿ ಹಣವನ್ನ ಈಗಾಗಲೇ ಬಿಡುಗಡೆ ಮಾಡಿಸಿದ್ದೇನೆ. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಸೆಷನ್ ಇಲ್ಲ ಅಂದ್ರೆ ಒಂದು ಎರಡನೇ ತಾರೀಕು ಒಳಗಡೆ ಪೂಜೆ ಮಾಡ್ತಾ ಇದ್ದೆ. ನಾನು ಮುಂದಿನ ತಿಂಗಳು ಹದಿನೈದನೇ ತಾರೀಕು ಒಳಗಡೆ ಈ ರಸ್ತೆಯನ್ನ ಭೂಮಿ ಪೂಜೆಯನ್ನ ಮಾಡ್ತೇನೆ. ತಾವೆಲ್ಲರೂ ಬರಬೇಕು. ಮುಂದಿನ ದಿನಗಳಲ್ಲಿ ಕೆಂಪಲಿಂಗನಹಳ್ಳಿ ಭಾಗಕ್ಕೆ ಸ್ವಲ್ಪ ಕೆಲಸ ಕಾರ್ಯಗಳು ಕಡಿಮೆ ಆಗಿದೆ ಅಂತ ನನ್ನ ಗಮನದಲ್ಲಿದೆ. ಅನುದಾನವನ್ನು ಒದಗಿಸ್ತಕ್ಕಂಥ ಕೆಲಸವನ್ನ ಈ ವರ್ಷದ ಬಜೆಟ್ ಮುಗಿದ ನಂತರ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸ್ತೀನಿ. ನಮಸ್ಕಾರ.
ಅನ್ ಅಂದರೆ ನಮ್ಮ ಬೆನಕ ಬಡಾವಣೆಯ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಬೆ- ಬೆನಕ ಗೆಳೆಯರ ಬಳಗದ ವತಿಯಿಂದ ನಾವು ಈ ದಿನ ನಮ್ಮ ಗಣೇಶ ಅಭಯ ಗಣಪತಿ ದೇವಸ್ಥಾನದ ಉದ್ಘಾಟನೆಯನ್ನು ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಎಮ್ ಎಲ್ ಎ ಅವರ ಎಮ್ ಎಲ್ ಎ ಶ್ರೀನಿವಾಸ್ ಅವರು ಬಂದಿದ್ದರು, ಜನಪ್ರಿಯ ಶಾಸಕರು. ಅವರು ಬಂದು ಆ ದೇವಸ್ಥಾನದ ವೀಕ್ಷಣೆಯನ್ನು ಮಾಡಿ, ಚೆನ್ನಾಗಿ ದೇವಸ್ಥಾನದ ಅಭಿವೃದ್ಧಿ ಆಗಿದೆ, ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಾ. ಇದೇ ಬೆನಕ ಬಡಾವಣೆಯ ಎಲ್ಲರ ನಾಗರಿಕರಿಗೂ ಆ, ನನ್ನ ಆ, ಏನಪ್ಪ ಆಶೀರ್ವಾದಗಳೇನೆಂದರೆ, ಈ ದೇವಸ್ಥಾನ ಭಾಳ ಉತ್ತಮವಾಗಿದ್ದು, ಈ ಇಲ್ಲಿನ ರಸ್ತೆಗಳು ಪ್ರತಿಯೊಂದಕ್ಕೂ ಕೂಡ ಕೆಂಪನಹಳ್ಳಿ ಗ್ರಾಮಕ್ಕೆ ಆ, ಹಾದು ಹೋಗತಕ್ಕಂಥ ರಸ್ತೆಯನ್ನು ಡಬಲ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ, ನಾಲ್ಕು ಮುಖ. ಅದೇ ರೀತಿ ಆ, ಕೊಳವೆ ಬಾವಿ, ನಮ್ಮ ಮೈದಾನದಲ್ಲಿ ಒಂದು ಕೊಳವೆ ಬಾವಿ ಇದೆ. ಆ ಕೊಳವೆ ಬಾವಿ ಬೋರ್ವೆಲ್ನ ತೆಗೆಸ್ತೀವಿ ಅಂತ ಹೇಳಿದ್ದಾರೆ. ಇಷ್ಟು ಹೇಳಿ ನನ್ನ ಜನಪ್ರಿಯ ಶಾಸಕರಾದಂಥ ಆ, ಶ್ರೀನಿವಾಸ್ ಅವರು ನಮಗೆ ನಮಗೆ ಇದನ್ನು ಕೊಟ್ಟಿರ್ತಾರೆ, ವರದಿಯನ್ನು ಕೊಟ್ಟಿರ್ತಾರೆ. ಘಟಕವನ್ನು ಕೂಡ ಅಳವಡಿಸ್ತೀವಿ ಅಂತ ಹೇಳಿದ್ದಾರೆ. ದೇವಸ್ಥಾನದ ಇತಿಹಾಸ ಅಂದರೆ, ಹೀಗೆ ನಮ್ಮ ಈ ದೇವಸ್ಥಾನದ ಇತಿಹಾಸದಲ್ಲಿ ಜಾಗ ಇರಲಿಲ್ಲ. ಶ್ರೀಮಾನ್ ಶ್ರೀ ನರಹರಿಯವರು, ಬೆನಕ ಡೆವಲಪರ್ಸ್ ಅವರು ನಮಗೆ ಈ ದೇವಸ್ಥಾನದ ಜಾಗವನ್ನು ಕೊಟ್ಟಿರುತ್ತಾರೆ. ಬೆನಕ ಬಡಾವಣೆಯ ದೇವಸ್ಥಾನಕ್ಕೋಸ್ಕರ ಜಾಗವನ್ನು ಕೊಟ್ಟಿರುತ್ತಾರೆ. ಆ ಜಾಗದಲ್ಲಿ ನಾವು ಸಾವಿರದ ಒಂಬ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಪ್ರಾರಂಭ ಮಾಡಿ ಇಲ್ಲಿವರೆಗೂ ದೇವಸ್ಥಾನದ ಕಾರ್ಯಕ್ರಮವನ್ನು, ದೇವಸ್ಥಾನದ ಕಟ್ಟಡದ ಕಾರ್ಯಕ್ರಮವನ್ನು ಮಾಡಿ, ಈ ದಿನ ನಾವು ಈ ಗಣೇಶನ ಒಂದು ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಿರ್ತೇವೆ. ಆ ಬಡಾವಣೆ ಕ್ಷೇಮಾಭಿವೃದ್ಧಿ ಸಂಘದ ಒಂದು ಸಂಕಲ್ಪ ಮಾಡಿದ್ವಿ. ಆ ಸಂಕಲ್ಪದ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸಂಕಲ್ಪ ಮಾಡಿದ್ವಿ. ನಾವು ಪಾದಾಧಿಕಾರಿಗಳೆಲ್ಲ ಸೇರಿ ಒಂದು ಸಂಕಲ್ಪ ಮಾಡಿ, ಈ ದೇವಸ್ಥಾನದಲ್ಲಿ, ಅಂದರೆ ಈ ಲೇಔಟ್ನಲ್ಲಿ ಬೆನಕ ಬಡಾವಣೆಯ ದೇವಸ್ಥಾನ, ದ- ನಮ್ಮ ಬೆನಕ ಬಡಾವಣೆಯಲ್ಲಿ ಒಂದು ಗಣೇಶನ ದೇವಸ್ಥಾನವನ್ನು ನಾವು ಸ್ಥಾಪನೆ ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿ, ಅದೇ ರೀತಿ ಇವತ್ತು ಎಲ್ಲರ ನಮ್ಮ ಬೆನಕ ಬಡಾವಣೆ ಆಗಿರ್ಬೋದು, ನ್ಯೂ ಗಾರ್ಡನ್ ಇರ್ಬೋದು, ಕೆಂಪಲಿಂಗನಹಳ್ಳಿ, ಎಚ್ ಎಮ್ ಟಿ ಲೇಔಟು ಹಾಗೂ ಬೆಂಗಳೂರು ಕಡೆಯವರು, ಪ್ರತಿಯೊಬ್ಬ ಆ, ದಾನಿಗಳ ಸಹಾಯದಿಂದ ನಾವು ಈ ದೇವಸ್ಥಾನವನ್ನು ಇವತ್ತು ನಿರ್ಮಾಣ ಮಾಡಿ ಉದ್ಘಾಟನೆಯನ್ನು ಲೋಕ ಅರ್ಪಿಟ್ವಿ ಲೋಕಕ್ಕೆ ಅರ್ಪಣೆ ಮಾಡಿರ್ತೀವಿ.